ಇದು ಓಪನ್ ಮಾಡಿದ್ದೀನಿ. ಇದೇ company Prestige, life line company. ಕುಕ್ಕರಿಂದ pack ಮಾಡ್ತಿದ್ದಾರೆ ನೋಡಿ, ಇದೇ ಲೋಡ್ ಆಗೋದು ಇವಾಗ. ವಿಷಯ ಅಂತಂದರೆ ದೀಪಾವಳಿಲಿ ಬೆಂಗಳೂರಲ್ಲಿ ತುಂಬ ಬಾಡಿಗೆ ಕಡಿಮೆ ಆಗಿಬಿಡುತ್ತೆ. ಯಾಕೆ ಗೊತ್ತಾ? ಎಲ್ಲ ರಜೆ ಬಂದು ಇಲ್ಲಿ ಯಾರೂ ಇರಲ್ಲ, ಅರ್ಧಕ್ಕರ್ಧ ಜನ ಎಲ್ಲ ಊರಿಗೆ ಹೋಗಿರ್ತಾರೆ, ಅರ್ಧ ಬೆಂಗಳೂರೇ ಖಾಲಿ ಆಗ್ಬಿಟ್ಟಿರುತ್ತೆ, ಆ ಥರ ಆಗ್ಬಿಡುತ್ತೆ. ದೀಪಾವಳಿ ಹಬ್ಬ, ಯಾವುದೇ ಹಬ್ಬ ಬಂದ್ರೂ 3-4 ಡೇಸ್ ವೀಕಪ್ ಇತ್ತು ಅಂತಂದರೆ, 3-4 ಡೇಸ್ ರಜೆ ಇತ್ತು ಅಂತಂದರೆ ನಾವು ರಜೆ ಹಾಕೊಂಡು ಆರಾಮಾಗಿ ಮನೇಲಿರೋದು ಬೆಸ್ಟು. ನೋಡಿ, ಹಗ್ಗ ಎಲ್ಲ ಬಿಚ್ಚಿದ್ದೀನಿ ಫ್ರೆಂಡ್ಸ್, ಹಗ್ಗ ಎಲ್ಲ ಬಿಚ್ಕೊಂಡು ಕೊಟ್ಟಿದ್ದೀನಿ. ಖಾಲಿ ಮಾಡ್ತಿದ್ದಾರೆ ಅಲ್ಲಿ ಹಿಂದೆ ನೋಡಿ, ತಗೊತಿದ್ದಾರೆ ಬಾಕ್ಸ್ಗಳು ಅಲ್ಲಿ ಹಾಕಿದ್ದೀನಿ ನೋಡಿ. ಹಗ್ಗ ಖಾಲಿ ಮಾಡ್ಕೊಂಡು ಹೋಗ್ಬಿಡೋದು ಆಫೀಸ್ ಹತ್ರ. ಎಷ್ಟೊತ್ತು ಮಾಡ್ತಾರೆ ನೋಡೋಣ. ನೋಡಿ, ತಗೊಂಡು ಹೋಗ್ತಿದ್ದಾರೆ ಪಾಪ. ಯಾರು ಲೋಡ್ ಮಾಡಿದ್ರು ಅವರೇ ಬಂದಿದ್ದಾರೆ ರಿಟರ್ನು ಖಾಲಿ ಮಾಡೋಕ್ಕೂ. ಬನ್ನಿ ನೋಡೋಣ. Hi friends, good evening, welcome back to my YouTube channel Ka Kannada vlogs. ಇವತ್ತಿನ ನಮ್ಮ ಗಾಡಿ ಬಂದು ಇದು 407. ಹೋಗೋಣ, ಇದನ್ನು ತೋರ್ಸಕ್ಕಂತ ವಿಡಿಯೋ ಮಾಡ್ತಾಯಿದ್ದೀನಿ. ಶಿವಾಜಿನಗರಿಂದ ಲೋಡ್ ಇರೋದು, ಅಲ್ಲಿಂದ ಎಲ್ಲಿ ಖಾಲಿ ಮಾಡ್ತಾರೆ ಗೊತ್ತಿಲ್ಲ. ಬನ್ನಿ ಹೋಗೋಣ. ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಗಾಡೀಲಿ ನೋಡಿ ಇಯರ್ಫೋನ್ ಎಲ್ಲ ಇಟ್ಟಿದ್ದೀನಿ. ಹೊರಡಬೇಕು, 3:30ಗೆ ಹೋಗೋದಂತ ಹೇಳಿದ್ದಾರೆ. 3:30 ಅಷ್ಟರಲ್ಲಿ ಇರಬೇಕು. ಬನ್ನಿ ಹೊರಡೋಣ, ಇಲ್ಲಿಂದ ಬಿಡ್ತಾಯಿದ್ದೀನಿ. ಹಾಗೆ ದಯವಿಟ್ಟು ಯಾರ್ಯಾರು ಹೊಸದಾಗಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಬನ್ನಿ, ಅಲ್ಲಿ ಹೋದ್ಮೇಲೆ ಸಿಗೋಣ, ದಾರಿಲಿ ಮಾತಾಡ್ತಾ ಹೋಗೋಣ. ಹಂಗೆ 2 ದಿನದಿಂದ ಗಾಡಿ ನಿಂತ್ಕೊಂಡ್ಬಿಟ್ಟೈತೆ, ಹಂಗೆ ಹೋಗ್ತಾ ಇದ್ದೀನಿ. ಇವಾಗ ಬಂದಿರೋದು ಇದಕ್ಕೆ. ದೀಪಾವಳಿ ಹಬ್ಬ ಅಲ್ಲ, ಅದಕ್ಕೆ ಎಲ್ಲರೂ ರಜೆ ಹಾಕ್ಬಿಟ್ಟಿದ್ರು, ಹಂಗಾಗಿ ಯಾವುದು ಬಾಡಿಗೆನೂ ಬಂದಿರಲಿಲ್ಲ. ಇವಾಗ ಬಂದಿದೆ, ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅನ್ಲೋಡ್ ಅಂತ ನೋಡಬೇಕು, ಎಲ್ಲ ಹೋದ್ಮೇಲೆ ಗೊತ್ತಾಗೋದು. ಆರಾಮಾಗಿ ಹೋಗೋಣ ಬನ್ನಿ. ಬನ್ನಿ ಹೋಗೋಣ. ಮೈಸೂರು ರೋಡ್ ಹತ್ರ ಬಂದೆ ನೋಡಿ, ಇಲ್ಲಿಂದ ಹೋಗ್ತಾ ಇದ್ದೀನಿ. ಅದೇ ಸೇಮ್ ಮಾರ್ಕೆಟ್ ರೋಡಲ್ಲೇ ಹೋಗ್ಬೇಕು. ಗಾಡಿ ಫುಲ್ ಶೇಕ್ ಆಗುತ್ತೆ ಇದು ನೋಡಿ, ಎಷ್ಟೊಂದು ಅಲ್ಲಾಡುತ್ತೆ ಅಂತ, ತುಂಬ ಶೇಕ್ ಆಗುತ್ತೆ.
ಫ್ರೆಂಡ್ಸ್, ಇಲ್ಲೇ ಇದೆ ಹತ್ರದಲ್ಲೇ, 200 ಮೀಟ್ರ್ ಐತೆ. ಚಿಕ್ಕ ದಾರಿ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಲೊಕೇಶನ್ ಹತ್ರ ಸಿಗ್ತೀನಿ. ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ದಾರಿಲಿ, ಯಾಕಂತಂದರೆ ಫುಲ್ ಶೇಕ್ ಆಗ್ತೈತೆ ಗಾಡಿ, ಎಂಟಿ ಗಾಡಿ ಹಿಂಗೆ ಇವೆಲ್ಲ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಬಂದಿದ್ದೀನಿ ಲೈಫ್ ಲೈನ್ ಅಂತ ಕಂಪ್ನಿ ಇದು. ಏನೋ ಎಲ್ಲೋ ಬಾಕ್ಸ್ ಪ್ರೆಸ್ಟ್ ಕುಕ್ಕರ್ ಐತೆ, ಪ್ರೆಸ್ಟೇಜ್ದು ಕುಕ್ಕರ್ಗಳೈತೆ, ಅದರದ್ದೇ ಲೋಡಿಂಗು. ಈ ಚಿಕ್ಕ ಚಿಕ್ಕ ದಾರಿಲಿ ಸಾಕಾಗ್ಬಿಡುತ್ತೆ ಗಾಡಿ ಹಾಕೋಕ್ಕೆ. ಬನ್ನಿ ಹೋಗೋಣ, ಹೆಂಗೆ ಲೋಡ್ ಮಾಡ್ತಾರೆ ನೋಡಿಕೊಂಡು. ಟಾರ್ಪಲ್ ಏನಾದರೂ ಹಾಕ್ಬೇಕಾ ಇಲ್ಲ ಹಂಗೆ ಹೋಗೋದ ನೋಡಬೇಕು. ಬನ್ನಿ ಹೋಗೋಣ. ಇದು ಓಪನ್ ಮಾಡಿದ್ದೀನಿ. ಇದೇ company Prestige, life line company. ಕುಕ್ಕರಿಂದ pack ಮಾಡ್ತಿದ್ದಾರೆ ನೋಡಿ. ಇದೇ ಲೋಡ್ ಆಗೋದು ಇವಾಗ. ಅನ್ಲೋಡ್ ಎಲ್ಲಿ ಗೊತ್ತಿಲ್ಲ. ಇದು ನೋಡಿ ಚಿಕ್ಕ ದಾರಿ, ಸಂಪಂಗಿರಾಮ್ ನಗರ ಹತ್ರ ಇದು. ಬನ್ನಿ ಹೋಗೋಣ. ಇಲ್ಲಿಂದ ಲೋಡ್ ಮಾಡುವಾಗ ತೋರಿಸ್ತೀನಿ ಬನ್ನಿ ಯಾವ ಥರ ಮಾಡ್ತಿದ್ದಾರೆ ಅಂತ. ಲೋಡ್ ಮಾಡ್ತಾ ಇದ್ದಾರೆ, 4 ಬಾಕ್ಸ್ ಇಕ್ಕಿದ್ದಾರೆ ನೋಡಿ, ತಗೊಬರ್ತಿದ್ದಾರೆ ಒಳಗಡೆಯಿಂದ. ಇದೇನು ಬೇಗ ಆಗ್ಬಿಡುತ್ತೆ, 10 ನಿಮಿಷದಲ್ಲಿ ಲೋಡ್ ಮಾಡ್ತಾರೆ ನೋಡಿ. ತಗೊಂಬಂದು ಹಾಕ್ತಾ ಇದ್ದಾರೆ. ಎಷ್ಟು ಬಾಕ್ಸ್ ಇದೆ ಗೊತ್ತಿಲ್ಲ, ಬನ್ನಿ ನೋಡೋಣ. ಲೋಡ್ ಆದಮೇಲೆ ಸಿಗೋಣ. 10 ಕಿಲೋಮೀಟ್ರ್ ಟ್ರಿಪ್ ಇವತ್ತು, ಬೆಸ್ಟ್ ಟ್ರಿಪ್ಪು. ಇಲ್ಲಿಂದ ಮೈಸೂರು ರೋಡ್ ಅಂತೆ. ಮಸ್ತ್ ಮಜಾ ಮಾಡೋದು ಇವತ್ತು ಅಷ್ಟೇ. ಇದೊಂದು ಟ್ರಿಪ್ ಆಯ್ತಂತಂದರೆ ಸೀದಾ ಆಫೀಸ್ಗೆ, ಬೇರೆ ಕೆಲಸ ಇಲ್ಲ. ಆಫೀಸ್ಗೆ ಹೋಗ್ಬಿಟ್ಟು ಗಾಡಿ ಹಾಕಿ ಮನೆಗೆ ಹೋಗ್ತಾ ಇರೋದೆ ಮತ್ತೆ. ಬನ್ನಿ, ಇದು ಲೋಡಾಗಿ ಹಗ್ಗ ಎಲ್ಲ ಕಟ್ಕೊಂಡು ಸಿಗೋಣ. ನೋಡಿ ಫ್ರೆಂಡ್ಸ್, ಲೋಡ್ ಆಯಿತು ಗಾಡಿ ಫುಲ್ಲು. ಇದೇ ಲೋಡ್ ಆಗಿರೋದು ಫ್ರೆಂಡ್ಸ್, ಫುಲ್ ಲೋಡ್ ಆಯಿತು. ಹಿಂಗೆ ಹಗ್ಗ ಹಾಕೊಂಡಿದ್ದೀವಿ. ಅವ್ರನ್ನ ಹೆಲ್ಪ್ ಮಾಡಿದ್ರು ಒಬ್ಬರು. ಇಲ್ಲಿ ನೋಡಿ ಅಲ್ಲಿ ಇಳಿತವ್ರೆ, ಬರೀ ಹಗ್ಗ ಮಾತ್ರ ಹಾಕಿರೋದು. ಬಿಲ್ ತೊಗೊಂಡು ಹೋಗ್ತಾ ಇರೋದಷ್ಟೇ. ಒಂದು 10-15 ನಿಮಿಷ ಬಿಲ್ ಬರೋಕ್ಕೆ ಅಷ್ಟೇ, ತೊಗೊಂಡು ಹೋಗ್ಬಿಡೋದು. 4 ಬಾಕ್ಸ್ ಐತೆ, ಜಾಲಿ ಏನು ಹೊಡೆದಿಲ್ಲ, ಒಂದೇ ಹಾಕಿರೋದು ಅಷ್ಟೇ. ಬನ್ನಿ ಬಿಲ್ ಎಲ್ಲ ಹಗ್ಗ ತರ್ಪಲೆಲ್ಲ ಹಾಕೊಂಡು ಬಂದು ಕೂತಿದ್ದೀನಿ ನೋಡಿ. ಈಗ ಏನಪ್ಪ ವಿಷಯ ಅಂತಂದರೆ, ದೀಪಾವಳಿಲಿ ಬೆಂಗಳೂರಲ್ಲಿ ತುಂಬ ಬಾಡಿಗೆ ಕಡಿಮೆ ಆಗ್ಬಿಡುತ್ತೆ. ಯಾಕೆ ಗೊತ್ತಾ? ಎಲ್ಲ ರಜೆ ಬಂದು ಇಲ್ಲಿ ಯಾರೂ ಇರಲ್ಲ, ಅರ್ಧಕ್ಕರ್ಧ ಜನ ಎಲ್ಲ ಊರಿಗೆ ಹೋಗ್ಬಿಡ್ತಾರೆ. ಅರ್ಧ ಬೆಂಗಳೂರೇ ಖಾಲಿ ಆಗ್ಬಿಟ್ಟಿರುತ್ತೆ, ಆ ಥರ ಆಗ್ಬಿಡುತ್ತೆ. ದೀಪಾವಳಿ ಹಬ್ಬ, ಯಾವುದೇ ಹಬ್ಬ ಬಂದ್ರೂ 3-4 ಡೇಸ್ ವೀಕಪ್ ಇತ್ತು ಅಂತಂದರೆ, 3-4 ಡೇಸ್ ರಜೆ ಇತ್ತು ಅಂತಂದರೆ ನಾವು ರಜೆ ಹಾಕೊಂಡು ಆರಾಮಾಗಿ ಮನೇಲಿರೋದು ಬೆಸ್ಟು.
ಇಲ್ಲ ಅಂತಂದರೆ ತುಂಬ ಕಷ್ಟ. ಸುಮ್ಮನೆ ಬರೋದು, ಡೀಸೆಲ್ ಹಾಕೋದು, ಹೋಗೋದು ಮಾಡ್ತೀರ ನೋಡಿ. ಇದು ಬಿಟ್ಟರೆ ಬೇರೆ ಏನೂ ಆಗಲ್ಲ. ಅದಕ್ಕೆ ರಜೆಗಳಿದ್ದರೆ ರಜೆ ಹಾಕೊಂಡ್ಬಿಡಿ ಇವಾಗ. ಯಾಕಂತಂದರೆ ಎಲ್ಲರೂ ಊರಿಗೆ ಹೋದರೆ ಕ್ಯಾಬ್ ಮಾಡೋರ್ಗೂ ಅಷ್ಟೇ, ನಾವು ಗೂಡ್ಸ್ ಗಾಡಿ ಓಡಿಸೋರ್ಗೂ ಅಷ್ಟೇ, ಎಲ್ಲ ಒಂದೇ. ರಜೆ ದಿನ ಯಾವುದು ಬಾಡಿಗೆ ಆಗಲ್ಲ. ಆದರೆ ವೀಕೆಂಡ್ ಅಂತ ಬಂದರೆ ಕ್ಯಾಬ್ ಅವ್ರಿಗೆ ಪ್ಲಸ್ ಪಾಯಿಂಟು. ನಮ್ಗೆ ಆವಾಗಲೂ ಕಡಿಮೆನೇ. ಯಾಕಂತಂದ್ರೆ ಮನೆ ಶಿಫ್ಟ್ ಮಾಡೋದು ಹಿಂಗೆ ಯಾವುದಾದ್ರೂ ಇದ್ದರೆ ಮಾತ್ರ ಬುಕ್ಕಿಂಗ್ಸು, ಬೇರೆ ಕಡೆ ಇದ್ದರೆ. ಇಲ್ಲ ಆರ್ಡ್ರ್ಗಳು ತಗೊಂಡು ಓಡಿಸ್ತೀವಿ ಅಂತಂದರೆ ಆಗಲ್ಲ. ನಮ್ಮದಂತೂ ಬಿಡಿ ಕಂಪ್ನಿ, ನಾನು ನೋಡಿರೋ ಮಟ್ಟಿಗೆ ನಿಮ್ಗೆ ಹೇಳ್ತಾ ಇರೋದಷ್ಟೇ. ಎಷ್ಟು ತಿಳ್ಕೊಂಡಿದ್ದೀವೋ ಅಷ್ಟು ಹೇಳ್ತಾ ಇದ್ದೀವಿ. ಇರೋದು ಬೆಸ್ಟು. ಬನ್ನಿ ನೋಡೋಣ, ಬಿಲ್ ಸಿಕ್ಕ ಮೇಲೆ ಇಲ್ಲಿಂದ ಹೋಗೋದು. ಏನು 10-12 ಕಿಲೋಮೀಟ್ರ್ ಅಷ್ಟೇ. ಮೈಸೂರು ರೋಡು ಗೋಪಾಲನ್ ಮಾಲ್ ಹತ್ರ ಖಾಲಿ ಆಗುತ್ತಂತೆ. ಆಫೀಸು ಅಲ್ಲೇ ಬರುತ್ತಲ್ಲ ನಮ್ಮದು, ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ಬರುತ್ತೆ ನಮ್ಮ ಆಫೀಸು, ಬ್ಯಾಕ್ ಸೈಡ್ ಏರಿಯಾದಲ್ಲಿ. ಖಾಲಿ ಆದ ತಕ್ಷಣ ಅಲ್ಲೇ 10 ನಿಮಿಷದಲ್ಲಿ ಹೋಗ್ಬಿಡೋದು ಇಷ್ಟೇ. ಆರಾಮಾಗಿ ಹೋಗೋಣ ಬನ್ನಿ.
ಸೀದಾ ಹೋಗ್ತೀಯಾ, ರೈಟ್ ಹೋಗ್ತೀಯಾ? ಸೀದಾನಾ?
ರೈಟ್ ತಗೋಣ.
ಅಣ್ಣ, ಈ ರೈಟು.
ರೈಟಾ?
ಬನ್ನಿ, ಹಂಗೆ ಲೆಫ್ಟ್ ಬನ್ನಿ. ಸಿಗ್ನಲ್ ಕೂಡ.
ಬಂದೆ ನೋಡಿ ಫ್ರೆಂಡ್ಸ್, ಅನ್ಲೋಡಿಂಗ್ ಪಾಯಿಂಟು ಇಲ್ಲೇ ಐತೆ. ಗೋಪಾಲನ್ ಸಿರ್ಸಿ ಸರ್ಕಲ್ ಹತ್ರ ಯೂ ಟರ್ನ್ ಮಾಡ್ಕೊಂಡು ಬಂದಿದ್ದೀವಿ. ಬನ್ನಿ ಹೋಗೋಣ, ಖಾಲಿ ಮಾಡೋಣ. ಹಗ್ಗ ಎಲ್ಲ ಬಿಚ್ಚಬೇಕು, ಬನ್ನಿ. ನೋಡಿ, ಹಗ್ಗ ಎಲ್ಲ ಬಿಚ್ಚಿದ್ದೀನಿ ಫ್ರೆಂಡ್ಸ್. ಹಗ್ಗ ಎಲ್ಲ ಬಿಚ್ಕೊಂಡು ಕೊಟ್ಟಿದ್ದೀನಿ. ಖಾಲಿ ಮಾಡ್ತಿದ್ದಾರೆ ಅಲ್ಲಿ ಹಿಂದೆ ನೋಡಿ, ತಗೊಂತಿದ್ದಾರೆ ಬಾಕ್ಸ್ಗಳು. ಅಲ್ಲಿ ಹಾಕಿದ್ದೀನಿ ನೋಡಿ ಹಗ್ಗ. ಖಾಲಿ ಮಾಡ್ಕೊಂಡು ಹೋಗ್ಬಿಡೋದು ಆಫೀಸ್ ಹತ್ರ. ಎಷ್ಟೊತ್ತು ಮಾಡ್ತಾರೆ ನೋಡೋಣ. ನೋಡಿ, ತಗೊಂಡು ಹೋಗ್ತಿದ್ದಾರೆ ಪಾಪ. ಯಾರು ಲೋಡ್ ಮಾಡಿದ್ರು ಅವರೇ ಬಂದಿದ್ದಾರೆ ರಿಟರ್ನು ಖಾಲಿ ಮಾಡೋಕ್ಕೂ. ಬನ್ನಿ ನೋಡೋಣ. ನೋಡಿ, ಇದೇ ಕಂಪ್ನಿ ಡ್ಯೂರಿಯನ್ ಅಂತ ಖಾಲಿ ಮಾಡ್ತಿರೋ. ಖಾಲಿ ಆಯಿತು ಟೋಟಲು. ಕಾಣಿಸಲ್ಲ ಅನ್ಸುತ್ತೆ, ಅದಕ್ಕೆ ಖಾಲಿ ಮಾಡಿದ್ರು. 4 ಬಾಕ್ಸ್ ಇರೋದು ಖಾಲಿ ಮಾಡ್ಕೊಂಡು ಬೇಗ ಓಡಬೇಕು. ಫುಲ್ ಚಿಕ್ಕ ದಾರಿ ಇದೆ. 4 ಬಾಕ್ಸ್ ಆದರೆ ಮುಗೀತು. ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡು ಹೋಗ್ತಾ ಇರೋದು. ಬನ್ನಿ, ದಾರೀಲಿ ಹೋಗ್ತಾ ಮಾತಾಡೋಣ, ಯಾಕಂದರೆ ಇಲ್ಲಿ ಟೈಮು ಇಲ್ಲ, ಹಂಗೆ ಜಾಗನೂ ಇಲ್ಲ ಗಾಡಿ ನಿಲ್ಸೋಕ್ಕೆ. ಬನ್ನಿ ಹೋಗೋಣ. ಇಲ್ಲಂತೂ ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ. ಮುಂದೆ ಹೋಗ್ತಾ ಮಾತಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗಾಡಿ. ಇಲ್ಲಿ ಬುಲೆರೋ ನಿಂತೈತಲ್ಲ, ಅಲ್ಲೇ ಗಾಡಿ ಖಾಲಿ ಆಗಿದ್ದು. ಇಲ್ಲಿಂದ ಇವಾಗ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ. ಮುಗೀತು ಇವತ್ತಿನ ಡ್ಯೂಟಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗ್ಸೋಣ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.